ಸರ್ ನಮಸ್ತೆ ಇವತ್ತು ಜೀನಿ ಅಂದರೆ ಇಡೀ ತಾಲೂಕಲ್ಲಿ ಹೆಸರಾಗಿದೆ ಆ ಜೀನಿನ ಹೆಸರು ಹಾಳು ಮಾಡಬೇಕು ಅಂತ ಸುಮಾರು ಎರಡು ವರ್ಷದಿಂದ ಹನಿ ಟ್ರ್ಯಾಪ್ ಶುರು ಮಾಡಿದರು ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅನಿಸುತ್ತೆ ಒಂದು ವರ್ಷದ ಮುಂಚೆ ಅನಿ ಟ್ರ್ಯಾಪಿಗೆಲ್ಲ ಶುರು ಮಾಡಿ ಅವ್ರದ್ದೇನೂ ನಡೀಲಿಲ್ಲ ಈಗಲೂ ಸಮೇತ ಒಂದು ಹುಡುಗಿ ಬಿಟ್ಟು ಈ ಆರೋಪ ಮಾಡಿದ್ದಾರೆ ಯಾಕೆಂದರೆ ನಮ್ಮ ಜೀನಿ ಕಂಪ್ನೀಲಿ ಎಂಬತ್ತಾರು ಸಿ ಕ್ಯಾಮ್ರಾ ಇದ್ದಾವೆ ಎಲ್ಲಿ ಹೋಗ್ತೀವಿ ಎಲ್ಲಿ ಬರ್ತೀವಿ ಯಾವ ಎಂಪ್ಲಾಯ್ ಎಲ್ಲಿ ಕುಂತಿರ್ತಾರೆ ಅನ್ನೋದು ಸಂಪೂರ್ಣ ಮಾಹಿತಿ ಇರುತ್ತೆ ಆ ಎಂಬತ್ತಾರು ಕ್ಯಾಮ್ರಾದಲ್ಲೂ ಸಮೇತ ಆ ಹುಡುಗಿ ನಾವು ಎರದಾಡಿದೆ ಅಂತ ಮಾತಾಡಿದೆ ಇನ್ನೊಬ್ಬ ಯಾರೋ ಮಾತಾಡಿದ್ದಾನೆ ಯಾರು ರಾಮಣ್ಣ ಅಂತ ಏನು ಅಂದರೆ ಎರಗುಂಟೆ ಗೇಟಲ್ಲಿ ಅವನಿಗೆ ಯಾರು ಜೀನಿ ಎಲ್ಲೈತೆ ಅಂತಲೇ ಗೊತ್ತಿಲ್ಲ ಓನರ್ ಹೆಸರೇ ಗೊತ್ತಿಲ್ಲ ಆದರೂ ಅವನು ಬೈಟ್ ಮಾಡ್ತಾ ಇರ್ತಾನೆ ನಿಮಗೊಂದು ವೀಡಿಯೋ ಕಳಿಸ್ತೀನಿ ಅವನು ವೀಡಿಯೋ ಬೈಸ್ಕೊ ಕೊಟ್ಟ ಮೇಲೆ ಅವ್ನಿಗೆ ದುಡ್ಡು ಎಷ್ಟೋಯಿತು ಅಂತಲೂ ಸಮೇತ ನಿಮ್ಗೊಂದು ನನ್ನ ಹತ್ರ ರೆಕಾರ್ಡಿಂಗ್ ಇದೆ ಆ ವೀಡಿಯೋನ ಕೊಡ್ತೀನಿ ನನ್ನ ಜೀನಿ ಕಂಪ್ನಿ ಹಾಳು ಮಾಡೋದಕ್ಕೆ ಕೆಲವರು ಈ ಇದೇ ಹದಿನಾರನೇ ತಾರೀಕು ನಮ್ಮ ರಥಸಂದ್ರ ಗ್ರಾಮ ಪಂಚಾಯಿತಿ ಉದ್ಘಾಟನೆ ಆಯಿತು ಆ ಗ್ರಾಮ ಪಂಚಾಯತಿಗೆ ಮಿನಿಮಮ್ ಹದಿನೈದು ಲಕ್ಷ ನನ್ನ ಸ ಜೀನಿ ಕಂಪ್ನಿಯಿಂದ ಡೊನೇಷನ್ ಮಾಡಿದ್ದೆ ಅದು ರಾಜಕೀಯಕ್ಕೆ ಬರ್ತಾರೆ ಇವರಿಂದ ಇವ್ರ ಹೆಸರು ಹಾಳು ಮಾಡಬೇಕು ಅಂತಂದು ಖುದ್ದ ಆ ರತ್ನಸಂದ್ರ ಗ್ರಾಮ ಪಂಚಾಯಿತಿಯ ಒಬ್ಬ ಸದಸ್ಯನೂ ಸಮೇತ ಇದರಲ್ಲಿ ಕೈ ಜೋಡಿಸಿದ್ದಾನೆ ಏನೇ ಆರೋಪ ಮಾಡಿದರೂ ಸಮೇತ ಅದಕ್ಕೆ ನಾವು ಪ್ರತ್ಯುತ್ತರ ಪೊಲೀಸ್ದವ್ರಿಗೂ ಸಮೇತ ಕೇಳಿದ್ರು ಅವ್ರಿಗೆ ನಮ್ಮ ಡಿ ವಿ ಆರ್ ಎ ಕೊಟ್ಬಿಟ್ಟಿದ್ದೀವಿ ಅಂದರೆ ನಮ್ಮ ಎಂಬತ್ತಾರು ಕ್ಯಾಮ್ರಾ ಇರೋಂಥ ಡಿ ವಿ ಆರ್ ಎ ಕೊಟ್ಟಿದ್ದೀವಿ ಸರ್ ಚೆಕ್ ಮಾಡ್ಕೊಳ್ಳಿ ಅದರಲ್ಲಿ ಏನಾದರೂ ನನ್ನ ತಪ್ಪಿದರೆ ಹೇಳಿ ಅಂತ ಹೇಳಿದ್ದೀನಿ ಯಾಕೆಂದರೆ ಇವತ್ತು ನೀವೆಲ್ಲ ಕಾಮೆಂಟ್ ಆಗ್ತಾಯಿದ್ರು ಕೆಲವರು ಅವನಿಲ್ಲ ಹಂಗೆ ಹಿಂಗೆ ಅಂತ ನಮ್ಮ ಜೀನಿ ಕಂಪ್ನಿ ಹತ್ರ ಬಂದು ಪ್ರತಿಯೊಬ್ಬರು ಹೆಣ್ಮಕ್ಳನ್ನ ಕೇಳಿ ಯಾವ ಥರ ಇದೆ ಅಂತ ಹೇಳ್ತಾರೆ ಕೆಲವರು ನನ್ನ ಹೆಸರು ಹಾಳು ಮಾಡೋದಕ್ಕೆ ಹಾಗೂ ನನ್ನ ತೇಜ ವಾದನೆ ಮಾಡೋದಕ್ಕೆ ಇನ್ನೊಂದು ಇನ್ನೊಂದು ತುಂಬ ಇಂಪಾರ್ಟೆಂಟು ಅಂದರೆ ಒಂದು ನ್ಯೂಸ್ ಚಾನಲ್ಲು ಈಗೇನು ಫೇಸ್ಬುಕ್ಕಲ್ಲಿ ಹಾಕಿದ್ರಲ್ಲ ಆ ನ್ಯೂಸ್ ಚಾನಲರು ಒಂದು ವರ್ಷದ ಮುಂಚೆ ನನ್ನ ತೇಜವೋಧನೆ ಮಾಡೋದಕ್ಕೆ ರೆಡಿಯಾಗಿದ್ದರು ಆ ನ್ಯೂಸ್ ರಿಪೋರ್ಟ್ರಿಗೂ ಹೇಳಿದರು ಏ ಜೀನಿ ಕಂಪ್ನಿನ ಮೇಲೆ ಏನಾದರೂ ಒಂದು ಆರೋಪ ತನ್ನಿ ಅಂತನ ಆ ನ್ಯೂಸ್ ರಿಪೋರ್ಟ್ರು ಮೂವರು ಅವತ್ತೇ ಕೈ ಕೆಲಸದಿಂದ ಕೈ ಬಿಟ್ರು ನಮ್ಮ ಶಿರಾ ತಿಪ್ಟೂರು ಪಾವಗಡ ಅವತ್ತೇ ರಿಸೈನ್ ಮಾಡಿ ನಮ್ಮ ಮೂರು ರಿಪೋರ್ಟ್ರು ಬಂದು ದಾಖಲೆ ಸಮೇತ ಕೊಟ್ಟರು ನೋಡಿ ನಮ್ಮ ಕಂಪ್ನಿಯ ಸಿ ನಿಮ್ಮ ಬಗ್ಗೆ ಒಂದು ಬ್ಯಾಡು ನ್ಯೂಸ್ ತಗೊಂಡ್ಬರೋದಕ್ಕೆ ಹೇಳಿದ್ದಾರೆ ಆದರೆ ನಾವು ಜೀನಿ ಕಡೆಯಿಂದ ಅಡ್ವರ್ಟೈಸ್ಮೆಂಟ್ ಕೊಡಲಿಲ್ಲ ಅಂದರೆ ಏನು ಸರಿಯಿಲ್ಲ ನಮ್ಮ ತಾಲೂಕಲ್ಲಿ ಒಂದು ಗ್ರಾಮೀಣ ಮಟ್ಟದಲ್ಲಿ ಒಂದು ಸಂಸ್ಥೆ ಕಟ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ಗೊತ್ತು ಅದನ್ನು ಒಂದು ಸಂಸ್ಥೆ ಯಾವ ರೀತಿ ನಡೆಸಬೇಕು ಅಂತ ಗೊತ್ತು ರಾಜಕೀಯಗಳ ಪುಡಾರಿಗಳಿಂದ ಅಂದರೆ ಏನು ರಾಜಕೀಯ ಪುಡಾರಿಗಳು ಯಾಕೆಂದರೆ ನಮ್ಮ ರಥಸಂದ್ರ ಗ್ರಾಮ ಪಂಚಾಯತಿಲಿ ಒಬ್ಬ ಮೆಂಬರು ಯುಗಾದಿ ಹಬ್ಬಕ್ಕೆ ಬಟ್ಟೆ ಬೇಕು ಅಂತಂದರೆ ಗ್ರಾಮ ಪಂಚಾಯತಿ ದುಡ್ಡು ಬೇಕಾಯಿತು ಅವನಿಗೆ ಗ್ರಾಮ ಪಂಚಾಯತಿಲಿ ಮಕ್ಳಿಗೆ ಓದಿಸ್ಬೇಕು ಅಂದರೆ ಗ್ರಾಮ ಪಂಚಾಯಿತಿಯಲ್ಲಿ ಅವ್ರ ಮನೆಗೆ ಏನಾರ ಬೇಕು ಅಂತಂದರೆ ಪಂಚಾಯತಿ ದುಡ್ಡು ಬೇಕಾಯಿತು ನಮ್ಮ ಗ್ರಾಮ ಪಂಚಾಯತಿಲಿ ಅದಕ್ಕೆಲ್ಲ ಕಡಿವಾಣ ಹಾಕಿವಲ್ಲ ಅವ್ರಿಗೆ ದುಡ್ಡು ತಿನ್ನೋಕ್ಕಾಗ್ದಂಗಾಯ್ತು ಇನ್ನೊಂದು ಅಂತಂದರೆ ನಮ್ಮ ಪಂಚಾಯ ನಮ್ಮ ಜೀನಿ ಕಂಪ್ನಿಯಿಂದ ಮಾಡಿದಂಥ ಒಂದು ಅಭಿವೃದ್ಧಿ ಕೆಲಸಕ್ಕೆ ಬಿಲ್ ತಂಡ್ರು ಆ ಬಿಲ್ಲು ನಾವು ಮಾಡಿದಕ್ಕೆ ಯಾಕೆ ತಾಂಡಿದ್ದು ನೀವು ಅಂತ ಕೇಳಿದಕ್ಕೆ ಅವ್ರಿಗೆ ಬಂತು ಹೊಟ್ಟೆ ಅವ್ರಿಗೆ ಅಂದರೆ ಕೆಲವು ರಾಜಕಾರಣಿಗಳು ಜೀನಿ ಕಂಪ್ನಿಯವನು ಏನಾದರೂ ಜಿಲ್ಲಾ ಏನಾದರೂ ಬಂದರೆ ಅಭಿವೃದ್ಧಿ ಕೆಲಸಕ್ಕೆ ಜಾಸ್ತಿ ಒತ್ತು ಕೊಡ್ತಾನೆ ನಮ್ಮನ್ನೆಲ್ಲ ತುಳಿದಾಕ್ತಾನೆ ನಾವು ತಿನ್ನೋದಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಆ ಹುಡುಗಿನ ಮುಂದೆ ಬಿಟ್ಟು ವಿಡಿಯೋ ಮಾಡಿಸಿದ್ದಾರೆ ನಿಮಗೆ ಸಂಪೂರ್ಣವಾಗಿ ಆ ಹುಡುಗಿ ಹೇಳಿದೆ ಹದಿನೈದು ದಿನಗಳಿಂದ ಅಂತ ಕಂಪ್ಲೇಂಟ್ ಏನೋ ಅಂತ ಅವ್ರ ಕಡೆ ಹೇಳಿದ್ರು ಹದಿನೈದು ದಿನದ್ದು ಸಮೇತ ನಿಮಗೆ ಡಿ ವಿ ಆರ್ ಕೊಡ್ತೀನಿ ಹದಿನೈದು ದಿನದಲ್ಲಿ ನಾನು ಎರಡು ಎಷ್ಟು ದಿನ ಇದ್ದೆ ಹೊರಗಡೆ ಎಷ್ಟು ದಿನ ಇದ್ದೆ ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಇದನ್ನು ನಮ್ಮ ಹೆಸರು ಹಾಳು ಮಾಡೋದಕ್ಕೆ ಮಾಡಿರೋ ಷಡ್ಯಂತ್ರ ತೊಂದರೆ ಇಲ್ಲ ಇದರಲ್ಲಿ ಕೆಲವು ರಾಜಕಾರಣಿಗಳಿದ್ದಾರೆ ಕೆಲವು ಪುಡಾರಿಗಳಿದ್ದಾರೆ ತೊಂದರೆನೇ ಪಡಲ್ಲ ಒಂದೇ ಕ್ವಶನ್ ಹೇಳೋದು ಒಂದು ಸಣ್ಣದಾಗಿ ನಾಲ್ಕು ಜನಕ್ಕೆ ಉದ್ಯೋಗ ಕೊಡಿರಿ ಇವತ್ತೇನು ನನ್ನ ಮೇಲೆ ಹುಡುಗಿ ಬಿಟ್ಟು ಆರೋಪ ಮಾಡ್ತಿದ್ದೀರಲ್ಲ ಒಂದು ಸಣ್ಣದಾಗಿ ಒಂದು ಆರೋಪ ಸಾಕ್ಷಿ ತೋರಿಸ್ರಿ ಒಂದು ಇಲ್ಲ ನಿಮ್ಮ ಕೈಲಾದರೆ ನಾಲ್ಕು ಜನಕ್ಕೆ ಉದ್ಯೋಗ ಕೊಟ್ಟು ನಾಲ್ಕು ಜನಕ್ಕೆ ಅನ್ನ ಹಾಕಿ ನೋಡಿ ಯಾಕೆಂದ್ರೆ ಇವತ್ತು ಸಮಾಜ ಸೇವೆ ಮಾಡ್ತಿದ್ದೇನೆ ರಾಜಕೀಯಕ್ಕೆ ಬರ್ತೇನೆ ನಾನು ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಬರಬೇಕು ಅನ್ನೋ ತಲೆ ಇಲ್ಲ ಯಾಕೆಂದ್ರೆ ನಮ್ಮ ಸಾಹೇಬರು ಸಮೇತ ಹೇಳ್ತಿದ್ರು ರಾಜಕೀಯಕ್ಕೆ ಬರಬೇಡಕ್ಕೆ ಹುಟ್ಟು ವಲಸೋ ಅಂತ ಹೇಳ್ತಾ ಇದ್ರು ರಾಜಕೀಯಕ್ಕೆ ಬರಲೇಬಾರ್ದು ಅನಿಸಿತ್ತು ಈಗ ನಿಜ ಹೇಳ್ತಿದ್ದೀನಿ ಸರ್ ಚಿರಾ ತಾಲೂಕಲ್ಲಿ ಯಾವುದಾದ್ರೂ ಒಂದು ಜಿಲ್ಲಾ ಪಂಚಾಯತಿಗೆ ಬಂದೇ ಬರ್ತೀನಿ ಸರ್ ಏನು ಇವರು ಯಾವುದೋ ಹುಡುಗಿ ನಿಕ್ಕೊಂಡು ಆಟಾಡಕ್ಕೆ ಹೋಗ್ತಿದ್ರಲ್ಲ ಅವ್ರಿಗೆ ತೋರ್ಸ್ಕೊಡ್ತೀನಿ ಅಭಿವೃದ್ಧಿ ಮಾಡೋದು ಹೆಂಗಿ ಅಂತ ತೋರಿಸ್ಕೊಡ್ತೀನಿ ಇವರು ಏನು ರಾಜಕೀಯ ಪಿತೂರಿಯಿಂದ ನನ್ನ ಮೇಲೆ ಆರೋಪ ಮಾಡ್ತಿದ್ರಲ್ಲ ಸಂಪೂರ್ಣ ಸಾಕ್ಷಿ ನಿಮಗೆ ಕೊಡ್ತೀನಿ ಸರ್ ಹದಿನೈದು ದಿನದಿಂದ ನಾನು ಎಲ್ಲಿದ್ದೆ ಹದಿನೈದು ದಿನದಿಂದ ಅವ್ರು ಏನು ಆರೋಪ ಮಾಡಿದ್ದಾರೆ ಇನ್ನೊಬ್ರು ಯಾರು ಹೇಳಿದ್ದಾರೆ ಒಂದು ಯಾವುದೋ ಮೆಸೇಜು ಅಂತಾನೆ ನನ್ನ ಮೊಬೈಲು ಯಾವುದು ನನ್ನ ಫೇಸ್ಬುಕ್ ಯಾವುದು ಯೂಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ ದಿಲೀಪ್ ಕುಮಾರ್ ಅನ್ನ ಐ ಡಿ ನೀವು ಚೆಕ್ ಮಾಡಿ ನಾಲ್ಕೈದು ಜನ ಯೂಸ್ ಮಾಡ್ತಿದ್ದಾರೆ ನನ್ನ ಪೇಜ ಒಂದು ತಿಂಗಳು ಮುಂಚೆನೇ ಹೇಳಿದ್ದೆ ನನ್ನ ಪೇಜ್ ಯಾಕೆ ಆಗಿದೆ ಅಂತಲೂ ಸಮೇತ ಹಾಕಿದ್ದೆ ಯಾವುದೂ ಸಮೇತ ನನ್ನ ಕಡೆಯಿಂದ ತಪ್ಪಿಲ್ಲದಕ್ಕೆ ಇವತ್ತು ಅತ್ಯಾಚಾರ ಅಂತ ಆರೋಪ ಹೊತ್ತಿದ್ದಾರೆ ನನಗೆ ಬೇಜಾರಿಲ್ಲ ಆದರೆ ಒಂದು ಹೇಳ್ತೀನಿ ಕೇಳಿರಿ ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳೇ ಇರ್ತವೆ ನಮ್ಮ ಮನೆಯಲ್ಲೂ ಸಮೇತ ಹೆಣ್ಮಕ್ಳು ಇದ್ದಾರೆ ನೀವು ಆರೋಪ ಮಾಡಿದ್ದೀರಲ್ಲ ನೀವೇನು ಮೈಕ್ ಇಟ್ಕೊಂಡು ಮಾತಾಡಿದ್ದೀರ ಅವ್ನ ಯಾರೋ ರಾಮಣ್ಣ ಲೈ ನೀನು ಬಂದು ಒಂದು ಸರಿ ನಮ್ಮ ಕಂಪ್ನಿ ನೋಡೋ ಗೊತ್ತಾಗುತ್ತೆ ನಿನಗೆ ನಿನ್ ರೋಡಲ್ಲಿ ದುಡ್ಡು ಇಸ್ಕೊಂಡಿದ್ದು ನನ್ನ ಹತ್ರ ದಾಖಲೆ ಇದೆ ಕಣಲ್ಲಿ ಈಗ ಆರೋಪ ಮಾಡಿ ದಾಖಲೆ ಇದೆ ಸುಮ್ಮನೆ ಏನು ಮಾಡ್ತೀರಾ ಒಂದು ಕಂಪ್ನಿ ಬೆಳೆಸ್ರಿ ಹುಟ್ಟಿಸ್ರಿ ಅದ್ಯಾವುದೋ ಒಂದು ನ್ಯೂಸ್ ಚಾನಲ್ಲು ಒಂದು ವರ್ಷದ ಮುಂಚೆ ನೀವು ಅಡ್ವರ್ಟೈಸ್ಮೆಂಟ್ ಕೊಡಲಿಕ್ಕೆ ಜೀನಿ ಬಗ್ಗೆ ಅಪಪ್ರಚಾರ ಮಾಡಿದ್ದೀರಿ ಅಂತ ಹೇಳ್ತಿರಲ್ಲ ಕಷ್ಟ ಬಿಟ್ಟು ದುಡೀರಿ ಅವಾಗ ಗೊತ್ತಾಗುತ್ತೆ ನಿಮಗೆ ಕಷ್ಟದ ಫಲ ಏನು ಅಂತ ಗೊತ್ತಾಗುತ್ತೆ ಅವತ್ತನ ಮೈ ಎತ್ತುತ್ತೆ ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಕೊಡಲಿಲ್ಲ ಅಂತಾರೆ ಜೀನಿ ಬಗ್ಗೆ ಅಪಪ್ರಚಾರ ಇಲ್ಲ ಬಂದು ನೋಡ್ರಿ ಯಾವ ರೀತಿ ಕಷ್ಟ ಬಿದ್ದು ಕೆಲಸ ಮಾಡ್ತಾರೆ ಯಾವ ರೀತಿ ಇದ್ದಾರೆ ಅಂತಾನ ಬಂದು ಒಂದು ಎಂಪ್ಲಾಯಿದು ಒಂದು ಎರಡು ಬೈಟ್ಸ್ ತಾಳ್ರಿ ನಮ್ಮ ಕೆಲಸ ಮಾಡ್ತಾವ್ರಲ್ಲ ಅವ್ರದ್ದು ಬಂದು ರಿಯಾಲಿಟಿ ತಾಳಿ ಹೇಳ್ತಾರೆ ಜೀನಿ ಅಂದ್ರೆ ಏನು ಅಂತಾನೆ ಸುಮ್ಮನೆ ಮಾತಾಡೋದಲ್ಲ ದಯವಿಟ್ಟು ಶಿರಾ ಜನತೆ ಹೇಳ್ತೀನಿ ಇಡೀ ಕರ್ನಾಟಕದಲ್ಲಿ ನಮ್ಮ ಶಿರಾ ಅಂತ ಅಂದರೆ ದೊಡ್ಡ ಮಟ್ಟಕ್ಕೆ ಹೆಸರಾಗಿದೆ ಅದು ಜೀನಿ ಅನ್ನೋ ಒಂದು ಸಂಸ್ಥೆಯಿಂದ ಎಲ್ಲರೂ ಗುರುತಿಸ್ತಿದ್ದಾರೆ ಇದನ್ನು ಹೆಸರು ಹಾಳು ಮಾಡಬೇಕು ಅನ್ನೋದು ಕೆಲವರು ಉದ್ದೇಶ ಇದೆ ನಿಮ್ಗೇನಾದರೂ ನನ್ನಲ್ಲಿ ತಪ್ಪಿತ್ತು ಅಂದರೆ ಬಂದು ನಮ್ಮ ಸಿ ಸಿ ಕ್ಯಾಮ್ರಾ ನೀವೇ ನೀಟಾಗಿ ನೋಡ್ಬೋದು ಎಲ್ಲೆಲ್ಲ ಕ್ಯಾಮ್ರಾ ಇದಾವೆ ಬಾತ್ರೂಮ್ ಒಂದು ಬಿಟ್ಟು ನಿದಿತ್ಯಾಗೆಲ್ಲ ಕ್ಯಾಮ್ರಾ ಇದಾವೆ ಬಂದು ಚೆಕ್ ಮಾಡ್ಬೋದು ಈ ಷಡ್ಯಂತ್ರಕ್ಕೆ ಯಾರ್ಯಾರು ಇದಾರೆ ಅಂತಲೂ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನಮ್ಮ ಗ್ರಾಮ ಪಂಚಾಯತಿ ಮೆಂಬರು ಹೆಂಡ್ತಿಗೆ ಸೀರೆ ಬೇಕು ಹಬ್ಬಕ್ಕೆ ಅಂತ ಹೇಳಿದನಲ್ಲ ಅವನು ಏನೇನು ಮಾಡಿದ್ದಾನೆ ಅಂತಲೂ ನಿಮಗೆ ಹೇಳ್ತೀನಿ ಅಂದರೆ ಅಭಿವೃದ್ಧಿ ಕೆಲಸ ಮಾಡಕ್ಕೆ ಯಾವನ್ನೊ ಹೊಲ್ಟಿರ್ತಾನೆ ಅವ್ನಿಗೆ ಒಂದು ಅಣೆಪಟ್ಟ ಕಟ್ಟೋದಕ್ಕೆ ತಯಾರಾಗ್ತಿದ್ರಾ ಇದು ನಡೆಯಲ್ಲ ಯಾಕೆಂದರೆ ಒಂದು ಸಂಸ್ಥೆ ಕಟ್ಟಿರೋ ನನಗೆ ಇಷ್ಟು ದೊ ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟ ಕಟ್ಟಿರೋ ಸಂಸ್ಥೆ ನನಗೆ ಗೊತ್ತಿದೆ ನಿಮ್ಮಂಥವರಿಂದ ಯಾರೋ ನಾಲ್ಕೈದು ಜನ ಬಂದು ಯಾವುದೋ ಒಂದು ಹುಡುಗಿ ಕರ್ಕ ಬಂದು ನೀವು ಆರೋಪ ಮಾಡಿದ್ರೆ ಅದನ್ನು ಒಪ್ತೀನಾ ನೀವು ಸಾಕ್ಷಿ ತೋರಿಸಿರಿ ನಾನು ಹಿಡ್ಕೊಂಡಿದ್ದು ಎಳೆದಾಡಿದ್ದು ಅಂತ ನೀವೇನು ಆರೋಪ ಮಾಡಿದ್ರಲ್ಲ ಸಾಕ್ಷಿ ಸಮೇತ ತೋರಿಸ್ರಿ ನಾನು ನನ್ನ ಎಂಬತ್ತಾರು ಕ್ಯಾಮ್ರಾದಲ್ಲಿ ನಿಮಗೆ ಪೂರ್ತಿ ಡೀಟೇಲ್ ಕೊಡ್ತೀನಿ ನೀವು ಒಂದ್ಸರಿ ಬಂದು ನೋಡಿರಿ ಯಾವ ರೀತಿ ಇದೆ ಜೀನಿ ಸಂಸ್ಥೆ ಅಂತ ಸುಮ್ಮನೆ ಮಾತಾಡೋದಲ್ಲ ಥ್ಯಾಂಕ್ ಯು ನಿಮ್ಗೆ ಇನ್ನೂ ಏನೋ ಅಪ್ಡೇಟ್ ಬೇಕು ಅಂದರೆ ಇನ್ನು ಏನು ನನ್ನ ಮೇಲೆ ಷಡ್ಯಂತ್ರ ಮಾಡಿದ್ರಲ್ಲ ಈಗ ನನ್ನ ಬೈಕ್ ಸರ್ ಥರ ಸರ್ ಅನಿ ಟ್ರ್ಯಾಪು ಎರಡು ವರ್ಷದಿಂದಲೂ ನಡೀತಲೇ ಇದೆ ನನ್ನ ಮೇಲೆ ನೀವು ನಂಬ್ತೀರಾ ಹಿಂಗೆ ಒಂದು ಹುಡುಗಿ ಹೇಳಿದೆ ನನಗೆ ಒಂದು ಹುಡುಗಿ ಹೆಸರು ಒಂದು ಹುಡುಗಿ ಅಣ್ಣ ಏನಾದರೂ ಮಾಡಿ ದಿಲೀಪನ ಹತ್ರ ಹೋಗಿ ಮನೆ ಕೇಳಮ್ಮ ನೀನು ನೀನು ಒಂದ್ಸರಿ ಸರಿ ಮಲಗು ನಿನಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಒಂದು ಫೋಟೋ ಕೊಡೋ ಅವನ ಜೊತೆ ಮಲಗಿರೋದು ಆ ಹುಡ್ಗಿ ನನಗೆ ಹೇಳುತ್ತೆ ಅಣ್ಣ ಇಂಥ ಊರವರು ಫೋನ್ ಮಾಡಿದ್ರಣ ಒಂದೇ ಒಂದು ಸರಿ ಜೀನಿಯವನ ಹತ್ರ ಮಲಗು ಒಂದು ಫೋಟೋ ಕೊಡು ಆ ನಿನಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ನಾನು ಅಂತ ಕೇಳಿದ್ದಾರಿದ್ದಾರೆ ಅಂದರೆ ಆ ಹುಡ್ಗಿ ನನ್ನ ಹತ್ರ ಬಂದು ಮಲಗಿ ಅವರಿಗೆ ಫೋಟೋ ಕೊಟ್ಟರೆ ಆ ಹುಡುಗಿಗೆ ಒಂದು ಲಕ್ಷ ಕೊಡ್ತೀನಿ ಅಂತ ಹೇಳಿದಾರಿದ್ದಾರೆ ಅದು ಸಾಕ್ಷಿ ಸಮೇತ ಹೇಳುತ್ತೆ ನಾನೇನಾದರೂ ಆ ಸಾಕ್ಷಿಗಳು ಬಿಟ್ಟರೆ ಅವರು ರಾಜಕೀಯ ಭವಿಷ್ಯನೇ ಹೊರಟೋಗುತ್ತೆ ನಾವು ಯೋಚನೆ ಮಾಡ್ತೀವಿ ಕಷ್ಟ ಬಿದ್ದು ಅವರು ರಾಜಕೀಯ ಮಾಡ್ತಾರೆ ಇಂಥವೆಲ್ಲ ತರಬಾರ್ದು ಅಂತಿದ್ದೀವಿ ಆದರೂ ಅವರು ಎರಡು ವರ್ಷದಿಂದ ಎಲ್ಲ ಥರ ಟ್ರೈ ಮಾಡಿದ್ರು ಎಲ್ಲ ಥರ ಅಂದರೆ ನಾನಾ ಥರ ಟ್ರೈ ಮಾಡಿದ್ರು ಅವ್ರಿಗೆಲ್ಲ ಪ್ರತ್ಯುತ್ತರ ಕೊಡೋ ಅಂಥದ್ದು ಬಂದಿದೆ ಇನ್ನು ಪ್ರತಿದಿನ ಕೊಡ್ತೀನಿ ಇನ್ನೊಂದು ಇವತ್ತೇನು ನನ್ನ ಎ ಸ್ಟೇಟ್ಮೆಂಟ್ ತಾಳದೆ ಏಕಾಏಕಿ ದುರುದ್ದೇಶದಿಂದ ಕೊಟ್ಟರಲ್ಲ ಅವ್ರಿಗೆ ಕ್ರಿಮಿನಲ್ ಕೇಸು ಸಮೇತ ಹಾಕಿಸ್ತಾ ಇದ್ದೀನಿ ಕ್ರಿಮಿನಲ್ ಲಾ ಲಾಯರ್ ಕಡೆಯಿಂದ ನೋಟಿಸು ಕೊಡ್ತಾ ಇದ್ದೀನಿ ಯಾಕೆಂದರೆ ಆರೋಪ ಮಾಡಿದ ಮೇಲೆ ನನ್ನೊಂದ್ಸರಿ ಕೇಳಬೇಕು ಸರ್ ಈ ಥರ ನಿಮ್ಮ ಮೇಲೆ ಆರೋಪ ಇದೆ ಅದು ಸತ್ಯನಾ ಅಂತ ಕೇಳಬೇಕು ಏನೂ ಕೇಳ್ದಂಗೆ ಅವರ ದುರುದ್ದೇಶದಿಂದ ಅಂದರೆ ಅರ್ಥ ಮಾಡ್ಕೊಳ್ಳಿ ಅವರ ದುರುದ್ದೇಶದಿಂದ ನಮ್ಮ ಜೀನಿ ಕಂಪ್ನಿ ಮೇಲೆ ಔಟೇಜ್ಮೆಂಟ್ ಕೊಡಲಿಲ್ಲ ಅಂದರೆ ಮುಗೀತು ಜೀನಿಯೊಂದು ಸರಿಯಿಲ್ಲ ಯಾಕೆ ನಾ ಕಷ್ಟ ಬಿದ್ದು ದುಡಿಯೋಕ ಅಲ್ವಾ ನಿಮ್ಮ ಕೈಲೂ ಸರ್ ಎಲ್ಲರೂ ಕಷ್ಟ ಬಿದ್ದೇ ದುಡಿತಾ ಇದ್ದಾರೆ ಎಷ್ಟು ಇವತ್ತು ಜೀನಿ ಕಂಪ್ನಿಯಿಂದ ಎಷ್ಟೆಲ್ಲ ಅನುಕೂಲ ಆಗಿದೆ ಸರ್ ತಾಲೂಕಲ್ಲಿ ಒಬ್ರಿಗೆ ಗೊತ್ತಾ ತಾಯಿ ಮಗು ಹಾಸ್ಪಿಟ್ಲಿಗೆ ಇಪ್ಪತ್ತು ಲಕ್ಷ ಖರ್ಚು ಮಾಡಿದ್ದೀವಿ ಇವರು ಏನು ಆರೋಪ ಮಾಡ್ತಿದ್ದಾರಲ್ಲ ನಾನು ಹೇಳ್ದೆ ಅಂತ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ರೆ ಬರ್ತಿರಲಿಲ್ಲ ಸರ್ ತುಂಬ ಚೆನ್ನಾಗಿರೋ ಹುಡುಗಿ ಗೊತ್ತಿರಲಿಲ್ಲ ಸುಮ್ಮನೆ ಮಾತಾಡೋದಲ್ಲ ಸರ್ ನಮಗೂ ಕಷ್ಟದಿಂದ ಬಂದಿರೋನು ಒಂದೊಂದು ರೂಪಾಯಿಗೂ ಅಲ್ಲದು ಕಮ್ಮಿ ಕಟ್ಟಿರೋದು ಸರ್ ಇವತ್ತು ತಿಂಗಳ ಕೋಟಿ ಅಂತ ರೂಪಾಯಿ ವ್ಯವಹಾರ ಆಗುತ್ತೆ ಅಷ್ಟು ಕಷ್ಟ ಬಿದ್ದು ಸಂಸ್ಥೆ ಕಟ್ಟಿದ್ದೀವಿ ಇವರ ರಾಜಕೀಯ ತೆವುಲು ಇವರು ನಾನು ರಾಜಕೀಯಕ್ಕೆ ಬೆಳಿಗ್ಬೇಕು ರಾಜಕೀಯದಲ್ಲಿ ನಾನು ತಿನ್ನೋದು ನಿಂತೋಗುತ್ತೆ ಹೋಗುತ್ತೆ ಅನ್ನೋ ದುರುದ್ದೇಶದಿಂದ ನನ್ನ ಮೇಲೆ ಆರೋಪ ಮಾಡಿದರೆ ನಿಮ್ಮ ಎಲ್ಲ ಆರೋಪಕ್ಕೂ ನಾನು ಉತ್ತರ ಕೊಡ್ತೀನಿ ಪೊಲೀಸ್ನವ್ರಿಗೂ ಸಮೇತ ನಾನು ಡೀಟೇಲ್ ಆಗಿ ಉತ್ತರ ಕೊಟ್ಟಿದ್ದೀನಿ ಇದರಿಂದ ಯಾರಿದ್ದಾರೆ ಅಂತ ಎಲ್ಲರಿಗೂ ಗೊತ್ತು ಆಲ್ಮೋಸ್ಟ್ ಈ ಕೆಲವು ರಾಜಕಾರಣಿಗಳಿಗಂತೂ ಸಂಪೂರ್ಣ ಗೊತ್ತು ಇದರಿಂದ ಒಂದು ವರ್ಷದಿಂದ ಯಾರು ಅನಿ ಟ್ರ್ಯಾಪ್ ಮಾಡಕ್ಕೆ ಹೋಗಿದ್ರು ಯಾವ ಹುಡುಗಿನ ಬಿಟ್ಟಿದ್ರು ಸಂಪೂರ್ಣ ಮಾಹಿತಿ ಇದೆ ಸದ್ಯದಲ್ಲೇ ಸಂಪೂರ್ಣ ಅವ್ರು ಏನು ಇಲ್ಲಿವರೆಗೂ ಸ್ಟಾರ್ಟ್ ಮಾಡಿದ್ರಲ್ಲ ಸರ್ ಇನ್ನು ನಾನು ಇಲ್ಲಿವರೆಗೂ ಯಾರ ಬಗ್ಗೆಯೂ ಮಾತಾಡಿರಲಿಲ್ಲ ಇನ್ನು ಎಲ್ಲರ ಬಗ್ಗೆನೂ ಸಂಪೂರ್ಣವಾಗಿ ದಾಖಲೆ ಕೊಡ್ತೀನಿ ಸರ್ ಯಾಕಂದ್ರೆ ಎಲ್ಲರೂ ನನ್ನ ಹತ್ರ ಇದಾವೆ ಯಾರೇನು ಮಾತಾಡಿದ್ರು ಯಾರೇನು ಮೆಸೇಜ್ ಹಾಕಿದ್ರು ಇನ್ನೊಬ್ರು ಏನು ಮೆಸೇಜ್ ಹಾಕಿದ್ರು ಎಲ್ಲನೂ ಇದೆ ಸರ್ ಯಾಕೆಂದ್ರೆ ನಮ್ಮ ಕೆಲಸ ಸರ್ ಈ ನಿಮಗೆ ಗೊತ್ತಿರಲಿ ನಮ್ಮ ಸ್ಲಿಮ್ಮು ಮಾಡಿದಾಗ್ಲಿಂದ ಹೆಚ್ಚು ಕಮ್ಮಿ ಮೂರು ತಿಂಗಳಿಂದ ನನ್ನ ಮನೆಗೆ ಸರಿಯಾಗಿಲ್ಲ ಬರೀ ಬಿಸ್ನೆಸ್ ಕಡೆಗೆ ಓಡಾಡ್ತಾ ಇದ್ದೀವಿ ಅದನ್ನು ನಮಗೆ ಬಿಸ್ನೆಸ್ಸೇ ದೊಡ್ದು ಅಂದ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ ಇವ್ರಿಗೆ ಅದು ಗೊತ್ತೇ ಇರಲ್ಲ ಜೀನಿವನ್ ಏನಾನ ಮಾಡಿ ತುಳಿಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ ಅದು ನಮಗೂ ಕಷ್ಟದಿಂದ ಬಂದಿರೋನು ಒಂದೊಂದು ರೂಪಾಯಿಗೂ ಅಲ್ದು ಕಂಪ್ನಿಗೆ ಕಟ್ಟಿರೋದು ಸರ್ ಇವತ್ತು ತಿಂಗಳ ಕೋಟಿ ಹಂತ ರೂಪಾಯಿ ವ್ಯವಹಾರ ಆಗುತ್ತೆ ಅಷ್ಟು ಕಷ್ಟ ಬಿದ್ದು ಸಂಸ್ಥೆ ಕಟ್ಟಿದ್ದೀವಿ ಇವರ ರಾಜಕೀಯ ತೆವಲು ಇವರು ನಾನು ರಾಜಕೀಯಕ್ಕೆ ಬೆಳಿಗ್ಬೇಕು ರಾಜಕೀಯದಲ್ಲಿ ನಾನು ತಿನ್ನೋದು ನಿಂತೋಗುತ್ತೆ ಹೋಗುತ್ತೆ ಅನ್ನೋ ದುರುದ್ದೇಶದಿಂದ ನನ್ನ ಮೇಲೆ ಆರೋಪ ಮಾಡಿದರೆ ನಿಮ್ಮ ಎಲ್ಲ ಆರೋಪಕ್ಕೂ ನಾನು ಉತ್ತರ ಕೊಡ್ತೀನಿ ಪೊಲೀಸ್ನವ್ರಿಗೂ ಸಮೇತ ನಾನು ಡೀಟೇಲ್ ಆಗಿ ಉತ್ತರ ಕೊಟ್ಟಿದ್ದೀನಿ ಇದರಿಂದ ಯಾರಿದ್ದಾರೆ ಅಂತ ಎಲ್ಲರಿಗೂ ಗೊತ್ತು ಆಲ್ಮೋಸ್ಟು ಈ ಕೆಲವು ರಾಜಕಾರಣಿಗಳಿಗಂತೂ ಸಂಪೂರ್ಣ ಗೊತ್ತು ಇದರಿಂದ ಒಂದು ವರ್ಷದಿಂದ ಯಾರ ಟ್ರ್ಯಾಪ್ ಮಾಡಕ್ಕೆ ಹೋಗಿದ್ರು ಯಾವ ಹುಡುಗಿನ ಬಿಟ್ಟಿದ್ರು ಸಂಪೂರ್ಣ ಮಾಹಿತಿ ಇದೆ ಸದ್ಯದಲ್ಲೇ ಸಂಪೂರ್ಣ ಅವ್ರು ಏನು ಇಲ್ಲಿವರೆಗೂ ಸ್ಟಾರ್ಟ್ ಮಾಡಿದ್ರಲ್ಲ ಸರ್ ಇನ್ನು ನಾನು ಇಲ್ಲಿವರೆಗೂ ಯಾರ ಬಗ್ಗೆನೂ ಮಾತಾಡಿರಲಿಲ್ಲ ಇನ್ನು ಎಲ್ಲರ ಬಗ್ಗೆನೂ ಸಂಪೂರ್ಣವಾಗಿ ದಾಖಲೆ ಕೊಡ್ತೀನಿ ಸರ್ ಯಾಕಂದ್ರೆ ಎಲ್ಲರೂ ನನ್ನ ಹತ್ರ ಯಾರು ಯಾರೇನು ಮಾತಾಡಿದ್ರು ಯಾರೇನು ಮೆಸೇಜ್ ಹಾಕಿದ್ರು ಇನ್ನೊಬ್ರು ಏನು ಮೆಸೇಜ್ ಹಾಕಿದ್ರು ಎಲ್ಲಾನು ಇದೆ ಸರ್ ಯಾಕೆಂದ್ರೆ ನಮ್ಮ ಕೆಲಸ ಸರ್ ಈ ನಿಮಗೆ ಗೊತ್ತಿರಲಿ ನಮ್ಮ ಸ್ಲಿಮ್ಮು ಮಾಡಿದಾಗ್ಲಿಂದ ಹೆಚ್ಚು ಕಮ್ಮಿ ಮೂರು ತಿಂಗಳಿಂದ ನನ್ನ ಮನೆಗೆ ಸರಿಯಾಗಿಲ್ಲ ಬರೀ ಬಿಸ್ನೆಸ್ ಕಡೆಗೆ ಓಡಾಡ್ತಾ ಇದ್ದೀವಿ ಅದನ್ನು ನಮಗೆ ಬಿಸ್ನೆಸ್ಸೇ ದೊಡ್ದು ಅಂದ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ ಇವ್ರಿಗೆ ಅದು ಗೊತ್ತೇ ಇರಲ್ಲ ಜೀ ನಿನ್ನೇನೋ ಮಾಡಿ ತುಳಿಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ ಅದು ನೀವೇ ಅರ್ಥ ಮಾಡ್ಕೊಳ್ಬೇಕು ಇವರ ಪ್ರಯತ್ನ ಫಲ ಕೊಡ್ಲಿ ರಾಜಕೀಯ ಸರ್ ನಾನು ಹೇಳ್ತೀನಲ್ಲ ಇಲ್ಲಿವರೆಗೂ ನನಗೆ ರಾಜಕೀಯಕ್ಕೆ ಬರಬೇಕು ಅನ್ನೋ ತಲೆಗೂ ಇರಲಿಲ್ಲ ನನ್ನ ಹೆಂಡತಿ ದಿನ ಬಯಳು ರಾಜಕೀಯಕ್ಕೆ ಹೋಗ್ಬಾರ್ದು ಅಂತ ಇವತ್ತು ಹೇಳ್ತಿದ್ದೀನಿ ಸರ್ ಶಿರಾ ತಾಲೂಕಲ್ಲಿ ಏಳು ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಲ್ಲಿ ಎಲ್ಲೇ ಆದರೂ ಸಮೇತ ನಾನು ನಿಂತ್ಕೊಳ್ತೀನಿ ಸರ್ ನನಗೆ ಗೊತ್ತು ನಮ್ಮ ಪಂಚಾಯತಿ ಎಷ್ಟು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಗೊತ್ತು ಈ ಇದೇ ಅಭಿವೃದ್ಧಿ ರಾಜಕೀಯದಿಂದಲೂ ಮಾಡ್ತೀನಿ ಸರ್ ಏನು ಒಬ್ಬ ಮೆಂಬರ್ಗೆ ಏನಿದೆ ಆ ಯುಗಾದಿ ಹಬ್ಬಕ್ಕೂ ಸಮೇತ ಪಂಚಾಯತಿ ದುಡ್ಡಲ್ಲಿ ಸಿರಬೇಕಾಗಿತ್ತಲ್ಲ ಅಂಥವೆಲ್ಲ ಕಡಿವಾಣ ಮಾಡ್ತೀನಿ ಸರ್ ಉದ್ಯೋಗ ಕಡೆ ಕೊಡೋದಕ್ಕೆ ಗಮನ ಹರಿಸ್ತೀನಿ ಸರ್ ಜಿ ಅಂದರೆ ಒಂದು ಪಂಚಾಯತಿ ಏನು ಅಂತ ತೋರಿಸ್ಕೊಡ್ತೀನಿ ಸರ್ ಇದೇ ರಾಜಕೀಯಕ್ಕೆ ಬಂದು ಪ್ರಯತ್ನ ಸರ್ ನನ್ನ ಹೇಳ್ತಿದ್ದೀನಿ ಒಂದು ನಾವು ಮೀಟ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ವಿ ಇದು ಫೇಲ್ ಆಗುತ್ತೆ ಗೊತ್ತಾಗುತ್ತೆ ನೋಡ್ರಿ ಇದು ಫೇಲ್ ಆಗುತ್ತೆ ಯಾಕೆಂದ್ರೆ ಅತ್ಯಾಚಾರ ಮೇಲೆ ಅವ್ರಿಗೆ ಪ್ರೂಫ್ ಬೇಕು ಅದಕ್ಕೆ ಫೇಲ್ ಆಗುತ್ತೆ ನಾಳೆ ಏನು ಬರ್ತಾಯಿದೆ ಗೊತ್ತಾ ಆಲ್ರೆಡಿ ನ್ಯೂಸ್ ಬಂತು ಸರ್ ಜಾತಿನಿಂದನೇ ಆರೋಪ ಮಾಡಬೇಕು ಜಾತಿನಿಂದನೇ ಕೇಸ್ ಹಾಕಬೇಕು ಅಂತ ರೆಡಿ ಆಗ್ತಾ ಇದ್ದಾರೆ ಅದು ದೇವ್ರು ಒಳ್ಳೇದು ಮಾಡಲಿ ಅದನ್ನು ಅವರು ಟ್ರೈ ಮಾಡಿ ಅದನ್ನು ಕಂಪ್ಲೇಂಟ್ ಕೊಡಲಿ ದೇವ್ರು ಒಳ್ಳೇದು ಮಾಡಲಿ ಅದನ್ನು ತೊಂದರೆ ಇಲ್ಲ ಸರ್ ಸರ್ ಆರೋಪಿ ಮಹಿಳೆ ಜೊತೆ ಯಾವತ್ತಾದರೂ ಫೋನ್ ಕಾಂಟ್ಯಾಕ್ಟ್ ಅಥವಾ ಮೆಸೇಜ್ ಮಾಡಿದ್ದೀರಾ ಯಾವುದೇ ಕಾರಣಕ್ಕೂ ಚೆಕ್ ಮಾಡ್ಕೋಬೋದು ಸರ್ ಇವತ್ತು ಏನು ಪಿ ಪಿ ಆರ್ ಐ ಬಿ ಐ ಎಲ್ ಎಲ್ಲು ಹಾಕ್ಬಿಟ್ಟು ಮಂತು ಡೇಟ್ ಹಾಕ್ಬಿಟ್ರೆ ಆ ತಿಂಗಳು ಹಿಸ್ಟ್ರಿನೇ ಬಂದ್ಬಿಡುತ್ತೆ ಸರ್ ಅವ್ರ ಮೊಬೈಲಲ್ಲಿ ಬೇರೆ ಏನೂ ಕೇಳೋದು ಬೇಡ ಸರ್ ಯೂಟ್ಯೂಬ್ಗೋಗಿ ಕಾಲ್ ಹಿಸ್ಟ್ರಿ ಅಂತ ಚೆಕ್ ಮಾಡಿಬಿಟ್ಟು ಆ ಕಾಲು ಆ ಕೋಡ್ ಹೊಡೆದ್ಬಿಟ್ರೆ ಒಂದು ತಿಂಗಳಲ್ಲಿ ಯಾರ ಜೊತೆ ಮಾತಾಡಿದ್ವಿ ಎಷ್ಟೊತ್ತು ಮಾತಾಡಿದ್ವಿ ಅಂತ ಸಂಪೂರ್ಣ ಮಾಹಿತಿ ಮೇಲೆ ಬಂದ್ಬಿಡುತ್ತೆ ಸರ್ ಯಾರನ್ನೂ ಕೇಳಬೇಕಾಗಿಲ್ಲ ಚೆಕ್ ಮಾಡಿದ್ರೆ ಮುಗಿದಾಯಿತು ಸರ್ ಅವ್ರ ಮೊಬೈಲಲ್ಲೇ ಚೆಕ್ ಮಾಡಿಸಿ ಗೊತ್ತಾಗುತ್ತೆ ನಾನೇನಾದರೂ ಕಾಲ್ ಮಾಡಿದ್ರೆ ಮೆಸೇಜ್ ಮಾಡಿದ್ರೆ ಗೊತ್ತಾಗುತ್ತಲ್ಲ ಸರ್